ಹಾಯ್ ವಿದ್ಯಾರ್ಥಿಗಳೆಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಂಗ್ಲೀಷ್ ವಿಷಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇವು ಪ್ರಶ್ನೆಗಳು ಬಂದೇ ಬರ್ತದೆ. ಈ ಪ್ರಶ್ನೆಗಳು ನೀವು ಕರೆಕ್ಟಾಗಿ ನೀವು ಸ್ಟಡಿ ಮಾಡ್ಕೊಂಡು ಹೋಗ್ಬಿಟ್ರೆ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಆರಾಮಾಗಿ ನೀವು 60ರ ಮೇಲೆ ತೊಗೊಳ್ಬೋದು. ಬನ್ನಿ ನೋಡಿ, first multiple choice important. The little ones spend dash at school according to the poem The School Boy. ಇದೊಂದು ಪ್ರಶ್ನೆ ಸ್ಟಡಿ ಮಾಡ್ಕೊಳ್ಳಿ. Next, the stranger who saves the narrator from humiliation in, ಇದೊಂದು ಪ್ರಶ್ನೆ ಬಂದೇ ಬರುತ್ತೆ. Next, according to the poet of money madness he is show, ಇದೊಂದು ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. In If I Was Three the poet says, ಇದೊಂದು ಬರುತ್ತೆ. Next, in Watchman of the Lake, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Next question number 8 also very important ಪ್ರಶ್ನೆ. ನೆಕ್ಸ್ಟ್ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಯಾವುದು ಇಂಪಾರ್ಟೆಂಟ್ ಅಂದರೆ, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ನಿಮಗೆ ಇವು ಇದು ಓದ್ಕೊಳ್ಳಿ, ಯಾಕಂದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಬರುತ್ತೆ. ಯಾಕಂದರೆ appropriate and prepositions given the brackets, ಇದು ಒಂದು ಬಂದೇ ಬರುತ್ತೆ ನಿಮಗೆ. ನೆಕ್ಸ್ಟು ಮ್ಯಾಚ್ the ಫಾಲೋವಿಂಗಲ್ಲಿ ಇವೆಲ್ಲವೂ ಕೂಡ most yes, of course, that is really kind for how are you, could you pass me the salt. Okay, ಇದು ಒಂದು ಪ್ರಶ್ನೆಗಳು ಬರ್ತವೆ, ನೆನ್ಪಿಟ್ಕೊಳ್ರಿ. ಮೇನ್ ಇವೇ ಇಂಪಾರ್ಟೆಂಟ್ ನಿಮಗೆ. 2 ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ಯಾವುದು ಅಂದರೆ, name any two things that keep company with the boy in summer moor. ಇದೊಂದು. What were the two, ಇದೊಂದು ಬರುತ್ತೆ. Who is the plaything for the goddess in Watchman of the Lake, ಇದೊಂದು. Who according to the poet in the poem the farmer is wife, ಇದೊಂದು ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು 4 ಅಂಕದ ಪ್ರಶ್ನೆಗಳಿದು. Write a note on the medicinal and effects of the, ಇದೊಂದು ಬರುತ್ತೆ. Explain the role of Tulu Rani. What are the advantages of being a tree? How is the plight of the old woman, ಇದೊಂದು ಬರುತ್ತೆ. What were the different jobs the boys did to earn money, ಇದೊಂದು ಬರುತ್ತೆ. What harsh realities the life, ಇದೊಂದು ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು answer any 3 of the following questions in about 100 words each. ಇದು how did the animals cheat the man ಇವು ಎಷ್ಟು ಕ್ವಶನ್ಸ್ಗಳು ಬಹಳ ಇಂಪಾರ್ಟೆಂಟ್ ಇವೆಲ್ಲವೂ ಕೂಡ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ರೀಡ್ the following passage, ಇದಕ್ಕೆ ಸಂಬಂಧಪಟ್ಟಾಗೆ ಇದರಲ್ಲೇ ಪ್ಯಾಸೇಜ್ ಕೊಟ್ಟಿರ್ತಾರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕ್ವಶನ್ಸ್ಗಳನ್ನು ತೆಗಿತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲೇ ಆನ್ಸರ್ಸ್ಗಳು ಇರುತ್ತೆ, ನೆನ್ಪಿಟ್ಕೊಳ್ಳಿ. Next, choose the correct from the verb that agrees with the subject, ಇದೊಂದು ಬರುತ್ತೆ ನೋಡಿ. ಇವು ಕೂಡ ಇದಕ್ಕೆ ಮೆಥಡ್ ಇದಕ್ಕೆ ತಕ್ಕಂತೆ ಬಂದಿರ್ತವೆ, ಬೇರೆ ಬರುತ್ತೆ, ಬಟ್ But rewrite the directed, ಇದಕ್ಕೂ ಸಂಬಂಧಪಟ್ಟ ಹಾಗೆ ಬೇರೆ ಕೇಳ್ತಾರೆ. Next, following list of events and answer the question set on it. ನೋಡಿ, ನೆಕ್ಸ್ಟ್ ಬರುವಂಥದ್ದು ರೆಫರ್ the following extract, ಭಾಳ ಇಂಪಾರ್ಟೆಂಟ್, ಈ ಥರದ್ದು ಬರುತ್ತೆ ನಿಮಗೆ. Write a letter to the president ಗ್ರಾಮ ಪಂಚಾಯತ್, ಲೆಟರ್ ರೈಟ್ ಬರೀಕೊಳ್ಬೇಕು ನೀವು. ಇದು ಗ್ರಾಮ ಪಂಚಾಯತ್ of your village about the following issues. ಇದಕ್ಕೆ ಯಾವುದಾದ್ರು ಸಂಬಂಧಪಟ್ಟಂಗೆ ಒಂದು ನಿಮಗೆ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಬರುವಂಥದ್ದು ಕಂಪ್ಲೀಟ್ the following conversation. ಈ ರೀತಿ ಒಂದು ಟಾಪಿಕ್ ಕೊಟ್ಟು ನಿಮಗೆ ಕಂಪ್ಲೀಟ್ ಕನ್ವರ್ಜೇಷನ್ ಮಾಡಿ ಅಂತ ಕೊಡ್ತಾರೆ. ಇದೊಂದು ಬರುತ್ತೆ ಮೆಥಡ್. ನೆಕ್ಸ್ಟ್ ಇದೊಂದು ಮೆಥಡ್ ಬರುತ್ತೆ, ಭಾಳ ಈಸಿ ಇರುತ್ತೆ. Okay, rearrange the following dialogue between Harish and his class teacher to make a meaningful conversation and rewrite. ಇದೊಂದು ಕೂಡ ಬರುತ್ತೆ. ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. Okay, thank you friends, thank you.